Hello friends, welcome back to my YouTube channel. ಇವತ್ತಿನ ವೀಡಿಯೋದಲ್ಲಿ ನಾನು ತುಂಬಾ ಯೂಸ್ಫುಲ್ ಆಗುವಂಥ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹೇಗೆ ಅಂತಂದರೆ, ನೀವು ಹೌಸ್ ವೈಫ್ ಆಗಿದ್ದರೂ ಕೂಡ ಕೆಲಸ ಮತ್ತು ಸ್ಟಿಚಿಂಗ್ ಎರಡನ್ನೂ ಕೂಡ ಯಾವ ರೀತಿ ಬ್ಯಾಲೆನ್ಸ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫಸ್ಟು ನೋಡಿ, ಬ್ಲೌಸ್ ಎಲ್ಲ ಈ ರೀತಿ ಕಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ಹಿಂದಿನ ದಿನವೇ ಈ ರೀತಿ ಬ್ಲೌಸ್ಗಳೆಲ್ಲನೂ ಕಟಿಂಗ್ ಮಾಡಿ ಇಟ್ಕೊಂಡ್ಬಿಟ್ಟು ಇವಾಗ ಏನು ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ. ಒಂದು ಬ್ಲೌಸ್ ಹೊಲಿಗೆ ಮಿನಿಮಮ್ ಅಂತಂದರೆ ಇವಾಗ ಹೊಸ್ದಾಗಿ ಬಿಗಿನರ್ಸ್ ಆದರೆ 2 ಅವರ್ಸ್ ಆದರೂ ಬೇಕಾಗುತ್ತೆ. ಇವಾಗ ನಾವು ಅಂತಂದರೆ 45 ಮಿನಿಟ್ಸ್ಗೆಲ್ಲ ಹೊಲಿತೀವಿ. ಆದರೆ ಬಿಗಿನರ್ಸ್ಗೆ ತುಂಬಾ ಅದು ಸ್ವಲ್ಪ ಕಷ್ಟ ಅನಿಸುತ್ತೆ ಅಷ್ಟು ಬೇಗ ಹೊಲಿಯೋದು. ಅದಕ್ಕೋಸ್ಕರ ಈ ರೀತಿ ನೀವು ಫಾಲೋ ಮಾಡೋದ್ರಿಂದ ನೀವು ಬೇಗನೆ ಸ್ಟಿಚ್ ಮಾಡ್ಕೋಬೋದು. ಹೇಗೆ ಅಂತಂದರೆ, ನೀವು ಈ ರೀತಿ ಸ್ಲೀವ್ಸು ಮತ್ತು ಪಟ್ಟಿ ಪೀಸು ಎಲ್ಲನೂ ಕೂಡ ಎಲ್ಲ ಬ್ಲೌಸ್ನಲ್ಲೂ ಅಷ್ಟೇ ನೀವು ದಾರನ ಹಾಕ್ಕೊಂಡು ನೀವು ಎಲ್ಲ ಬ್ಲೌಸ್ನು ಈ ರೀತಿ ಪಟ್ಟಿ ಪೀಸು ಮತ್ತು ಈ ರೀತಿ ಸ್ಲೀವ್ಸ್ ಎಲ್ಲವನ್ನು ಕೂಡ ಅಟ್ಯಾಚ್ ಮಾಡಿ ಇಟ್ಕೊಳ್ಳಿ. ಬಟ್ ಸ್ಲೀವ್ಸ್ನ ಅಟ್ಯಾಚ್ ಮಾಡಬಾರ್ದು, ಭುಜ ಜಾಯಿಂಟ್ ಮಾಡೋದು ಬೇಡ, ಸ್ಲೀವ್ಸ್ನು ಕೂಡ ಅಟ್ಯಾಚ್ ಮಾಡೋದು ಬೇಡ. ನೀವು ಎಷ್ಟು ಬ್ಲೌಸ್ನ ಇವತ್ತು ಸ್ಟಿಚ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿರ್ತೀರ, ಫಸ್ಟ್ ಒಂದು 5 ಬ್ಲೌಸ್ನ ತಗೊಳ್ಳಿ. 5 ಬ್ಲೌಸ್ನ ತಗೊಂಡು ಎಲ್ಲ ಕಲರ್ದು ಸೇಮ್ ಅದು ಬ್ಲೌಸ್ದು ಯಾವ್ಯಾವ ಕಲರ್ದು ಇರುತ್ತೆ ಆ ಕಲರ್ದು ನೀವು ಎಲ್ಲವನ್ನು ಕೂಡ ದಾರ ಮತ್ತು ಬಾಬಿನ್ಗೂ ಕೂಡ ದಾರನ ಸುತ್ಕೊಳ್ಳಿ. ಬಾಬಿನ್ ಕೇಸ್ಗೂ ಕೂಡ ದಾರ ಸುತ್ಕೊಂಡಾದಮೇಲೆ ನೀವು ಯಾವುದು ಆ ಬ್ಲೌಸ್ನ ಹೊಲಿಬೇಕು ಅಂತ ಅನ್ಕೋತೀರ ಆ ಬ್ಲೌಸ್ನ ಹಾಕೋಬೋದು. ಇವಾಗ ನೋಡಿ, ನಾನು ಇದನ್ನು ಇಷ್ಟೇ ಇವಾಗ ಕಟಿಂಗ್ ಮಾಡ್ಕೊಂಡು ಇಟ್ಕೋತಾ ಇದ್ದೀನಿ. ಬಾಕ್ಸ್ ಪಟ್ಟಿನೇ ಅಟ್ಯಾಚ್ ಮಾಡ್ತಾ ಇಲ್ಲ, ಈ ರೀತಿ ಸ್ಟಿಚ್ ಮಾಡ್ಕೊಂಡು ಇಟ್ಕೋತಾ ಇದ್ದೀನಿ ಅಷ್ಟೇ. ಪಟ್ಟಿ ಪೀಸ್ನೂ ಕೂಡ ಈ ರೀತಿ ಸ್ಟಿಚ್ ಮಾಡಿಕೊಂಡು ಇಟ್ಕೋತಾ ಇದ್ದೀನಿ, ಇದನ್ನು ಅಟ್ಯಾಚ್ ಮಾಡ್ತಾ ಇಲ್ಲ ನಾನು. ಇದೇ ರೀತಿ ನೀವು ಈ ರೀತಿ ನೀವು ಒಂದು ಬ್ಲೌಸ್ ಮಾಡೋದಕ್ಕೆ ಕಾಲು ಗಂಟೆ ಸಾಕಾಗುತ್ತೆ, 15 ನಿಮಿಷ ಸಾಕು. ಈ ರೀತಿ ನೀವು 15 ನಿಮಿಷ ಮಾಡಾದಮೇಲೆ ಎಲ್ಲ ಬ್ಲೌಸ್ಗೂ ಅಂತಂದರು 4 ಬ್ಲೌಸ್ಗೂ ಅಂದ್ರೂ 1 ಅವರ್ ಆಗುತ್ತೆ. ಇವಾಗ 1 ಅವರ್ ಫಸ್ಟ್ ಇದನ್ನು ಸ್ಟಿಚ್ ಮಾಡಿ ಹಾಫ್ ಆನ್ ಅವರ್ ರೆಸ್ಟ್ ಮಾಡಿ ಮತ್ತೆ ನೀವು ತಗೊಂಡಾಗ ಒಂದೊಂದು ಬ್ಲೌಸ್ನು ಅಟ್ಯಾಚ್ ಮಾಡಿ ನೀವು ಸ್ಟಿಚ್ ಮಾಡ್ತೀರಾ ಅಂತಂದರೆ ಅರ್ಧ ಗಂಟೆಗೆ ಸ್ಟಿಚ್ ಮಾಡ್ಬೋದು. ಯಾಕಂದರೆ ಎಲ್ಲ ಅಟ್ಯಾಚ್ ಆಗಿರುತ್ತೆ ಆಲ್ರೆಡಿ, ಅದನ್ನು ನೀವು ಜಾಯಿಂಟ್ ಮಾಡೋದು ಅಷ್ಟೇ ಉಳ್ಕೊಂಡಿರುತ್ತೆ. ನೀವು ಆವಾಗ ಜಾಯಿಂಟ್ ಮಾಡೋದ್ರಿಂದ ಒಂದು 30 ಮಿನಿಟ್ ಆದರೆ ಸಾಕಾಗುತ್ತೆ. 30 ಮಿನಿಟು ಮತ್ತು 15 ಮಿನಿಟ್ ಒಂದು ಬ್ಲೌಸ್ಗೆ ನೀವು 45 ಮಿನಿಟ್ಸಲ್ಲಿ ಒಂದು ಬ್ಲೌಸ್ನ ಲೈನಿಂಗ್ ಬ್ಲೌಸ್ ಆದರೂ ಅಷ್ಟೇ, ಪ್ಲೈನ್ ಬ್ಲೌಸ್ ಆದರೂ ಅಷ್ಟೇ 45 ಮಿನಿಟ್ಸ್ಗೆ ನೀವು ಬ್ಲೌಸ್ನ ಸ್ಟಿಚ್ ಮಾಡ್ಬೋದು. ಈ ರೀತಿ ಸ್ಟಿಚ್ ಮಾಡೋದ್ರಿಂದ ದಿನಕ್ಕೆ 5 ಅಥವಾ 6 ಬ್ಲೌಸ್ನ ನೀವು ಯಾವುದೇ ಕೆಲಸ ಇದ್ದರೂ ಕೂಡ 5 ಅಥವಾ 6 ಬ್ಲೌಸ್ನ ಸ್ಟಿಚ್ ಮಾಡ್ಬೋದು. ಒಂದು ಸಲ ಈ ಮೆಥಡಲ್ಲಿ ನೀವು ಫಾಲೋ ಮಾಡಿ ನೋಡಿ, ನೀವು ಸ್ಟಿಚ್ ಮಾಡ್ಬೋದಾ ಇಲ್ವಾ ಅಂತ. ನಾನು ಯಾವಾಗ್ಲೂ ಕೂಡ ಇದೇ ಮೆಥಡಲ್ಲಿ ಸ್ಟಿಚ್ ಮಾಡ್ತೀನಿ. ನಾನು ಒಂದೊಂದು ಸಲ 10 ಬ್ಲೌಸು 15 ಬ್ಲೌಸ್ನ ಇದೇ ರೀತಿ ಸ್ಟಿಚ್ ಮಾಡಿ ಇಟ್ಕೊಂಡಿರ್ತೀನಿ ಒಂದು ದಿನಕ್ಕೆ. ಮತ್ತು ಅದರ ನಾಳೆಗೆ ಆ ಬ್ಲೌಸ್ಗಳು ಎಲ್ಲ ಬ್ಲೌಸ್ಗಳನ್ನು ಸ್ಟಿಚ್ ಮಾಡಿಬಿಡ್ತೀನಿ. ಆವಾಗ 2 ದಿನಕ್ಕೆ ಈ ರೀತಿ ಬ್ಲೌಸ್ಗಳೆಲ್ಲ ಸ್ಟಿಚ್ ಆಗೋಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ.
ನೋಡಿ, ಸೇಮ್ ಇದೇ ರೀತಿ ಡಾಟ್ಸ್ ಎಲ್ಲನೂ ಕೂಡ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಆದರೆ ಪಟ್ಟಿ ಪೀಸ್ನ ಅಟ್ಯಾಚ್ ಮಾಡಿಲ್ಲ. ಪಟ್ಟಿ ಪೀಸ್ನ ಅಟ್ಯಾಚ್ ಮಾಡೋದು ಅಂತಂದರೆ ತುಂಬಾ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅದಕ್ಕೋಸ್ಕರ ನಾವು ಈ ರೀತಿ ಹೊಲಿದು ಎಲ್ಲವನ್ನು ಕೂಡ ಇಟ್ಕೋಬೇಕು ಅಷ್ಟೇ. ಪಟ್ಟಿ ಪೀಸ್ನ ನಾನು ಇವಾಗ ಅಟ್ಯಾಚ್ ಮಾಡ್ತಾ ಇಲ್ಲ. ಇವಾಗ ನೋಡಿ, ಕಟಿಂಗ್ ಮಾಡಿ ಇವಾಗ ಆಯಿತು. ಇವಾಗ ನೋಡಿ, 30 ಮಿನಿಟ್ ಆದಮೇಲೆ ಪಟ್ಟಿ ಪೀಸ್ ಅಟ್ಯಾಚ್ ಮಾಡ್ತಾಯಿದ್ದೀನಿ. ನಾನು ಹೇಳಿದ್ನಲ್ಲ, ಎಲ್ಲ ಬ್ಲೌಸ್ನು ಫಸ್ಟ್ ಸ್ಟಿಚ್ ಮಾಡ್ಕೊಂಡಿದ್ದೆ. ಸೊ ಜಾಯಿಂಟ್ ಮಾಡಿದ್ದೀನಿ, ಅದಕ್ಕೋಸ್ಕರ ಇದು ಒಟ್ಟಿಗೆ ಬಂದಿದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇದನ್ನು ಫಸ್ಟ್ ಬ್ಲೌಸು ಈ ರೀತಿ ತಗೊಂಡು ನಾನು ಮತ್ತೆ ಅಟ್ಯಾಚ್ ಮಾಡಿ ಇವಾಗ ನಾವು ನಾರ್ಮಲ್ ಬ್ಲೌಸ್ನ ಯಾವ ರೀತಿ ಸ್ಟಿಚಿಂಗ್ ಮಾಡ್ತೀವಿ ಅದೇ ರೀತಿ ಸ್ಟಿಚ್ ಮಾಡ್ಕೊಳ್ಳೋದು. ಇವಾಗ ನೀವು ಯಾವುದೇ ರೀತಿ ಎಷ್ಟೇ ನಿಧಾನಕ್ಕೆ ಸ್ಟಿಚ್ ಮಾಡಿದ್ರೂ ಕೂಡ 30 ಮಿನಿಟಲ್ಲೆಲ್ಲ ಸ್ಟಿಚ್ ಮಾಡ್ಬೋದು. ಯಾಕಂದರೆ ನಾವು ಆಲ್ರೆಡಿ ಜಾಯಿಂಟ್ ಮಾಡ್ಕೊಂಡಿರ್ತೀವಲ್ಲ, ಅದಕ್ಕೋಸ್ಕರ ಈ ಮೆಥಡ್ನ ನಾನು ಯಾವಾಗಲೂ ಕೂಡ ಇದೇ ಮೆಥಡ್ನೇ ಫಾಲೋ ಮಾಡ್ತೀನಿ. ನೀವು ಕೂಡ ಇದೇ ಮೆಥಡಲ್ಲಿ ಫಾಲೋ ಮಾಡಿ ಹೇಗೆ ಬಂತು ಮತ್ತು ನೀವು ಎಷ್ಟು ಬ್ಲೌಸನ್ನ ಸ್ಟಿಚ್ ಮಾಡಿದ್ರಿ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಇವಾಗ ನೋಡಿ, ಉಕ್ಸ್ಪಟ್ಟಿ ಮತ್ತು ಕಾಜಾಪಟ್ಟಿ ಎಲ್ಲವನ್ನು ಕೂಡ ಜಾಯಿಂಟ್ ಮಾಡಿಕೊಂಡು ಮಾಮೂಲಿ ನಾರ್ಮಲಾಗಿ ಸ್ಲೀವ್ಸ್, ಇದು ಪ್ಲೇನ್ ಬ್ಲೌಸ್ ಆಗಿರೋದ್ರಿಂದ ಇದಕ್ಕೆ ಪೈಪಿಂಗ್ ಕೂಡ ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ಒಂದು ಬ್ಲೌಸ್ ಅದು ರೆಡಿ ಆದಮೇಲೆ ನೆಕ್ಸ್ಟ್ ಬ್ಲೌಸು ಇವಾಗ ಇದನ್ನು ಕೂಡ ಅಷ್ಟೇ, ನಾವು ಯಾವ ರೀತಿ ಸೇಮ್ ನಾನು ಹೇಳಿದ್ನಲ್ಲ ಅದೇ ರೀತಿ ಅಟ್ಯಾಚ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ಅಟ್ಯಾಚ್ ಮಾಡಿ ಮಾಡಿ ಎಲ್ಲ ಬ್ಲೌಸ್ಗಳನ್ನೂ ಅದೇ ರೀತಿ ಅಟ್ಯಾಚ್ ಮಾಡ್ಕೊಂಡು ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೆ, ನಿಮ್ಗೆ ಎಷ್ಟು ಟೈಮ್ ಇರುತ್ತೆ ಅಷ್ಟು ಟೈಮ್ನಲ್ಲೇ ಅಟ್ಯಾಚ್ ಮಾಡಿ ಮಾಡಿ ಇಟ್ಕೊಳ್ಳಿ. ಇದೇ ರೀತಿ ಅಟ್ಯಾಚ್ ಮಾಡಿ ಇಟ್ಕೊಂಡು ನಮ್ಮ ಒಂದೇ ಸಲ ನೀವು ಜಾಯಿಂಟ್ ಮಾಡಿ ಸ್ಟಿಚ್ ಮಾಡೋದ್ರಿಂದ ಬೇಗ ಬ್ಲೌಸ್ ಸ್ಟಿಚಿಂಗ್ ಆಗುತ್ತೆ. ಅದಕ್ಕೋಸ್ಕರ ನಾನು ಗೌರಿ ಹಬ್ಬದಿಂದನೇ ಈ ರೀತಿ ನೀವು ಮೆಥಡ್ನೇ ಫಾಲೋ ಮಾಡ್ತಾಯಿದ್ದೀನಿ. ಯಾಕಂದರೆ ಬ್ಲೌಸಸ್ ಎಲ್ಲ ತುಂಬ ಜಾಸ್ತಿ ಇರುತ್ತೆ ಅಲ್ವಾ, ಆವಾಗ ನಾವು ಈ ಮೆಥಡ್ನ ಫಾಲೋ ಮಾಡೋದ್ರಿಂದ ನಮಗೆ ಬ್ಲೌಸಸ್ ಅನ್ನೋದು ಬೇಗನೂ ಆಗುತ್ತೆ ಮತ್ತು ಅರ್ನಿಂಗ್ ಕೂಡ ಜಾಸ್ತಿನೇ ಆಗುತ್ತೆ. ಇವಾಗ ನೋಡಿ, ಅದು ನೆಕ್ಸ್ಟ್ ಬ್ಲೌಸು ಇದನ್ನು ಕೂಡ ಆಯಿತು, ಇದು ಸ್ಟಿಚಿಂಗ್ ಆಗಿದೆ, ಇದನ್ನು ಕೂಡ ಅದೇ ರೀತಿ ಜಾಯಿಂಟ್ ಮಾಡಿ ಇಟ್ಕೊಂಡಿದ್ದೆ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಇದನ್ನು ಕೂಡ ಸ್ಲೀವ್ಸ್ ಅಟ್ಯಾಚ್ ಮಾಡಿ ಆಮೇಲೆ ನಿಮ್ಗೆ ಎಷ್ಟು ಸಾಧ್ಯ ಅಷ್ಟು ಬ್ಲೌಸ್ನ ಅಟ್ಯಾಚ್ ಮಾಡಿ ನೋಡಿ. ಇಲ್ಲಾಂದರೆ ನೀವು ಒಂದೇ ದಿನಕ್ಕೆ ಹೊಲಿಯೋದಿಲ್ಲ ಅನ್ನೋದಾದರೆ ನೀವು ಬೆಳಗ್ಗೆಯಿಂದ ಸಂಜೆವರೆಗೂ ಯಾವಾಗ ಫ್ರೀ ಇರ್ತೀರೋ ಆವಾಗ 15 ಮಿನಿಟ್ ಟೈಮ್ ಕೊಟ್ಟರೆ ಸಾಕು. ನಿಮ್ಗೆ ಎಷ್ಟು ಬ್ಲೌಸಸ್ ಸಾಧ್ಯನೋ ಅಷ್ಟು ಬ್ಲೌಸು ಒಂದಿನ ಪೂರ್ತಿ ನೀವು ಸ್ಟಿಚ್ ಮಾಡ್ಕೊಳ್ಳಿ. ಈ ರೀತಿ ಅಟ್ಯಾಚ್ ಮಾಡಿ ಮಾಡಿ ಇಡಿ ಲೈನಿಂಗ್ನ. ಅದರ ನೆಕ್ಸ್ಟ್ ಡೇ ಬಂದು ನೀವು ಎಲ್ಲ ಬ್ಲೌಸ್ಗಳನ್ನು ಸ್ಟಿಚ್ ಮಾಡೋದ್ರಿಂದ ಈ ರೀತಿ ಈ ಮೆಥಡಲ್ಲಿ ನೀವು ಫಾಲೋ ಮಾಡಿ ನೋಡಿ ಎಷ್ಟು ಬ್ಲೌಸ್ ಸ್ಟಿಚ್ ಮಾಡ್ಬೋದು ಅಂತ. ನಾನು ಇವತ್ತು ಎಷ್ಟು ಬ್ಲೌಸ್ ಸ್ಟಿಚ್ ಮಾಡಿದೆ ಅನ್ನೋದನ್ನು ತೋರಿಸ್ತೀನಿ ನೋಡಿ. ಇವಾಗ ಇದನ್ನು ಕೂಡ ನೋಡಿ, ಲೈನಿಂಗ್ ಬ್ಲೌಸು ಇದು ಕೂಡ ರೆಡಿಯಾಗಿದೆ. ಇದು ಯಾವುದೇ ದಿನ ಈಗ ಹೊಲ್ದಿರೋಂಥ ಬ್ಲೌಸು ಯಾವುದೇ ಬ್ಲೌಸ್ಗಳು ಕೂಡ ಡಿಸೈನ್ ಇಲ್ಲ. ಇದು ನೆನ್ನೆ ಹೊಲ್ದಿದ್ನಲ್ಲ ಆ ಬ್ಲೌಸು ಜೊತೆಲೇ ಬಂದುಬಿಟ್ಟಿದೆ, ಹಾಗಾಗಿ ಇದನ್ನು ಕೂಡ ತೋರಿಸ್ತಾ ಇದ್ದೀನಿ ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ ಅಂತ.
ಇವಾಗ ನೋಡಿ, ಬ್ಲ್ಯಾಕ್ ಕಲರ್ ಬ್ಲೌಸು, ಇದಕ್ಕೆ ಒಂದು ಡೋರಿ ಇಡೋಕೆ ಹೇಳಿದರು ಅಷ್ಟೇ, ಯಾವುದೇ ರೀತಿ ಡಿಸೈನ್ ಇಲ್ಲ ಇದನ್ನು ಕೂಡ. ನೆಕ್ಸ್ಟ್ ಬ್ಲೌಸು ಈ ರೀತಿ ಪ್ಲೈನ್ ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ಇದು ಪ್ಲೈನ್ ಬ್ಲೌಸು, ಇದನ್ನು ಕೂಡ ಅಷ್ಟೇ. ಪ್ಲೈನ್ ಬ್ಲೌಸ್ನು ಕೂಡ ಸ್ಲೀವ್ಸು ಮತ್ತು ಪೈಪಿಂಗ್ನು ಕೂಡ ಮಾಡಿ ಇಟ್ಬಿಡ್ತೀನಿ ಪ್ಲೈನ್ ಬ್ಲೌಸ್ಗಾದರೆ. ನಾನು ನಾರ್ಮಲ್ ಬ್ಲೌಸ್ಗಾದರೆ ಲೈನಿಂಗ್ ಅಟ್ಯಾಚ್ ಮಾಡಿರ್ತೀನಿ. ಪ್ಲೈನ್ ಬ್ಲೌಸ್ಗಾದರೆ ನಾವು 15 ಮಿನಿಟಲ್ಲಿ ಪೈಪಿಂಗ್ನು ಕೂಡ ಅಟ್ಯಾಚ್ ಮಾಡಿ ಇಡ್ಬೋದು. ಅದಕ್ಕೋಸ್ಕರ ಪೈಪಿಂಗ್ನು ಕೂಡ ಅಟ್ಯಾಚ್ ಮಾಡಿ ಇಡ್ತೀನಿ. ಇದು ವೆಲ್ವೆಟ್ ಬ್ಲೌಸು, ಸಾರಿ, ವೆಲ್ವೆಟ್ ಬ್ಲೌಸಲ್ಲ, ಇದು ವೈಟ್ ಕಲರ್ ಬ್ಲೌಸು, ಸ್ಯಾರಿ ಬ್ಲೌಸ್ ಇದು. ಎಲ್ಲ ಬ್ಲೌಸು ಒಬ್ಬರದೇ ಆಗಿರೋದ್ರಿಂದ ಒಂದೇ ಅಳತೆಯಲ್ಲಿದೆ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಇದು ಎಲ್ಲ ಹಾಫ್ ಸ್ಲೀವ್ಸ್ ಬ್ಲೌಸ್ ಇರೋದು. ಇವಾಗ ನೋಡಿ, 4 ಬ್ಲೌಸ್ ಆಯಿತು. ಇವಾಗ ವೆಲ್ವೆಟ್ ಬ್ಲೌಸ್ ಇದು. ಇವಾಗ 5 ಬ್ಲೌಸ್ನು ಕೂಡ ಇವತ್ತು ಒಂದೇ ದಿನದಲ್ಲಿ 5 ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ನೋಡಿದ್ರೆ ಯಾವ ರೀತಿ ಸ್ಟಿಚ್ ಮಾಡ್ಬೋದು ಅಂತ. ಈ ವಿಡಿಯೋ ನಿಮಗೆ ಹೆಲ್ಪ್ ಆಯಿತು ಅಂದರೆ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೇ ಮೆಥಡಲ್ಲಿ ನೀವು ಕೂಡ ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮಾಡಿ. Thanks for watching.